ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈಯವರ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಒಳ್ಳೆಯ ಕಾರ್ಯಕ್ರಮಕ್ಕೆ ಜನರು ಪ್ರೀತಿಯಿಂದ ಬಂದಿದ್ದಾರೆ. ಆದರೆ ಬಿಜೆಪಿ ಒಳ್ಳೆಯ ಕಾರ್ಯಕ್ರಮದ ವಿರುದ್ಧ ಟೀಕೆ ಮಾಡಿ ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಬಿಜೆಪಿಯವರು ವಿರೋಧ ಪಕ್ಷದಲ್ಲಿ ನಿಂತು ಕೆಲಸ ಮಾಡಲಿ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಳ್ವ ಮತ್ತು ಕಾಂಗ್ರೆಸ್ ವಕ್ತಾರ ರವೀಂದ್ರ ನೆಕ್ಕಿಲು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಳ್ವ ಅವರು, ಅಶೋಕ ಜನಮನದ ವಿರುದ್ಧ ಬಿಜೆಪಿ ಸುದ್ದಿಗೋಷ್ಠಿ ಮಾಡಿ ಕಾರ್ಯಕ್ರಮದಲ್ಲಿ ಅವ್ಯವಸ್ಥೆ ಆಗಿದೆ, ಅದಕ್ಕೆ ರಾಜ್ಯ ಸರ್ಕಾರ, ಗೃಹ ಇಲಾಖೆ, ಜಿಲ್ಲಾಡಳಿತ ಹೊಣೆ ಎಂದು ಹೇಳಿರುವುದಕ್ಕೆ ಹುರುಳಿಲ್ಲ. ಅಶೋಕ್ ಕುಮಾರ್ ರೈ ಅವರು ಸತತ ಹದಿಮೂರು ವರ್ಷಗಳಿಂದ ವಸ್ತ್ರದಾನವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಒಂದು ಲಕ್ಷ ಜನರಿಗೆ ಕೊಟ್ಟಿದ್ದಾರೆ. ಅಶೋಕ್ ಕುಮಾರ್ ರೈ ಅವರು ತನ್ನ ಗಳಿಕೆಯ ಒಂದು ಅಂಶವನ್ನ ಜನರಿಗೆ ಮರಳಿಸುತ್ತಿದ್ದಾರೆ ಎಂದರು.
ಮೊನ್ನೆ ಜನಮನ ಕಾರ್ಯಕ್ರಮವನ್ನು ಜನರನ್ನು ದಾರಿ ತಪ್ಪಿಸುವಂತ ಒಂದು ಟೀಕೆಯನ್ನು ಮಾಡಿ ಒಂದು ಪ್ರತಿ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟದ್ದು ಇದು ನಿಜವಾಗಲೂ ಅಪಹಾಸ್ಯ. ದಯವಿಟ್ಟು ಬಿಜೆಪಿ ಅಧ್ಯಕ್ಷರಿಗೆ ನಾವು ಮನವಿ ಮಾಡುತ್ತಿದ್ದೇವೆ, ಬಡವರ ಪರವಾಗಿ ಮಾಡುವಂತಹ ಕಾರ್ಯಕ್ರಮಕ್ಕೆ ಯಾವಾಗಲೂ ನಿಮ್ಮ ವಿರೋಧ ಇದೆ. ಯಾಕಂದ್ರೆ ಮೊನ್ನೆ ನೀವು ಪಂಚ ಗ್ಯಾರಂಟಿ ಯೋಜನೆಯನ್ನು ಕೂಡ ಟೀಕೆ ಮಾಡಿದ್ದೀರಿ. ಅದೇ ರೀತಿ ಮೆಡಿಕಲ್ ಕಾಲೇಜು ಎಲ್ಲಿ ಬರುವುದಿಲ್ಲ ಎನ್ನುವಾಗ ಅದನ್ನು ಕೂಡ ಟೀಕೆ ಮಾಡಿದ್ದೀರಿ. ಆ ರೀತಿಯಾಗಿ ಜನರು ಲಕ್ಷೋಪಲಕ್ಷ ಜನರು ಮೊನ್ನೆ ಜನಮನ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಬಂದಿದ್ದಾರೆ. ಬಹಳ ಖುಷಿಯಿಂದ ಜನ ಬೆಳಗ್ಗಿಂದ ಲಕ್ಷ ಸಂಜೆವರೆಗೆ ಒಂಬತ್ತು ನಲವತ್ತೈದರವರೆಗೆ ನಾವು ಅಲ್ಲಿ ನಾವು ವಿತರಣೆ ಉಡುಗೊರೆಯನ್ನು ವಿತರಣೆ ಮಾಡಿದ್ದೇವೆ. ಜನಮನ ಬೆಳಗುವ ಕಾರ್ಯಕ್ರಮ ಆಗಿದೆ, ಇದು ಯಶಸ್ವಿಯಾಗಿದೆ. ದಯವಿಟ್ಟು ಟೀಕೆ ಟಿಪ್ಪಣಿಯನ್ನು ಮಾಡುವುದನ್ನು ನಿಲ್ಲಿಸಿ ವಿರೋಧ ಪಕ್ಷದಲ್ಲಿ ಕುಳಿತು ಏನು ಮಾಡಬೇಕು ಅದನ್ನು ಮಾಡಿ ಅಂತ ತಾವು ಈ ಮೂಲಕ ನಮ್ಮ ಪತ್ರಿಕೆ ಹೇಳಿಕೆ ಮೂಲಕ ತಾವು ಮನವಿ ಮಾಡ್ತಾ ಇದ್ದೇವೆ.